ಹ್ಞೂ ಬೀಜಗಳು ಹಾಕಿರಿಯಾ? ಅವು ಯಾವ್ಯಾವ ಕಾಲಮ್ ಒಳಗೆ ಬಿದ್ದಾವಲ್ಲ ಅವ್ನ ಸಪ್ರೇಟ್ ಮಾಡಿರಿ. ಹ್ಞೂ ನೋಡ್ರಿ, ಬಿಡಿ ಸ್ಥಾನದಾಗ ಎಷ್ಟೈತಿಯ?
ಎರಡು.
ಎಷ್ಟು ಬಿದ್ದಾವ? ಎರಡು ಬಿದ್ದಾವ. ಎರಡು ಬರ್ರಿ, ಬರ್ದ್ರಿಯಾ? ಆಮೇಲೆ ಹತ್ತರ ಸ್ಥಾನದಾಗ ಏನೈತೆ ನೋಡ್ರಿ, ಬಿದ್ದಾವನ? ಇಲ್ಲಲ್ಲ. ಹಾಗಾದ್ರೆ ಏನು ಬರಿಬೇಕು ಹೇಳ್ರಲ್ಲೇ?
ಸೊನ್ನೆ.
ಸೊನ್ನೆ ಬರ್ರಿ. ಆಮೇಲೆ ನೂರು ಸ್ಥಾನದೊಳಗೆ
ಏಳು.
ಎಷ್ಟು ಬೀಜಗಳದಾವ? ಏಳು ಅದಾವ.
ಏಳು.
ಹ್ಞೂ ಆಮೇಲೆ ಸಾವಿರ ಸ್ಥಾನದೊಳಗೆ ಮೂರು.
ಮೂರು.
ಹೌದಾ? ಬರದ್ರಿ? ಹಾಗಾದ್ರೆ ಅದನ್ನು ಓದ್ಬೇಕು ನೀವು. ಯಾರು ಓದ್ತೀರಿ? ಹಾಂ, ಓದ ಸುಮಯ, ಓದ.
ಮೂರು ಸಾವಿರದ ಏಳ್ನೂರ ಎರಡು.
ಎರಡು. ಹೌದಾ? ಮೂರು ಸಾವಿರದ ಏಳ್ನೂರ ಎರಡು.
ಎರಡು.